ಅವ್ರು ಏನು ಬೇಡ್ಕೊತಿದ್ದಾರೆ ಆ ಕಾರ್ಯಗಳು ಆಗ್ತಾ ಇದ್ದಾವೆ ಇಲ್ಲಿ.
ಒಂದು ಎರಡು ವಾರದಿಂದ ಬಂದು ಕೇಳ್ಕೊಂಡು ಕಾಯಿ ಕಟ್ಟಿದ್ದೆ. ಆ ಕೇಳ್ಕೊಂಡು ಒಂದು ವಾರದಲ್ಲೇ ಆಲ್ಮೋಸ್ಟ್ ಎಲ್ಲ ಪ್ರೋಸೆಸ್ ಆಗಿ ಆಫರ್ ಲೆಟ್ರೂ ಬಂತು.
ಮಗುಗೆ ಒಳ್ಳೆ ರಿಸಲ್ಟ್ ಬರಲಿ, ಫಸ್ಟ್ PU result ಬರಲಿ ಅಂತ ಕೇಳ್ಕೊಂಡಿದ್ವಿ. ನನ್ನ ಮಗಳಿಗೆ 92% ಬಂದಿದೆ. ಸೊ ಆ ಅಮ್ಮನ ಆಶೀರ್ವಾದದಿಂದ ಒಳ್ಳೆಯದಾಗಿದೆ.
ನಮ್ಮದು ಗಾರ್ಮೆಂಟ್ಸ್ ಇದೆ ಓನು. ನಾನು ಇವತ್ತಿಗೂ ನನ್ನ ಫ್ಯಾಕ್ಟ್ರಿಲಿ ಅಮ್ಮನವ್ರನ್ನೇ ಇಟ್ಟು ನಾನು ಪೂಜೆ ಮಾಡ್ತಿರೋದು. ತುಂಬ ಒಳ್ಳೆಯದಾಗಿದೆ ನನಗೆ. ಒಂದು ಎರಡು ಇವಾಗ ಮೂರನೇ ಫ್ಯಾಕ್ಟ್ರಿ ಓಪನಿಂಗ್ ಇದೆ.
ಶಕ್ತಿ ಇಲ್ಲಾಂದ್ರೆ ಇಷ್ಟು ಜನ ಬರ್ತಾರಾ ಸರ್?
ಯಾವುದು ಚಾರ್ಜ್ ಇಲ್ಲ ಸರ್. ನಮ್ಮ ಭಕ್ತಿಪೂರ್ವಕವಾಗಿ ನಾವು ಎಷ್ಟಾದರೂ ಕೊಡ್ಬೋದು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲ.
ಇಲ್ಲಿ ನಮಗೆ ತುಂಬ ಹಿಡ್ಸಿದ್ದೀನಿ ಅಂತ ಹೇಳಿದ್ರೆ ಸ್ವಾಮೀಜಿಯವರ ಒಂದು ಸ್ಪೀಚ್ ಇರ್ಬೋದು, ಮತ್ತು ಅನ್ನದಾನ ಅನ್ನೋದೇನಿದೆ ಅಂದರೆ ಎಲ್ಲ ಕಡೆನೂ ಸಾಮಾನ್ಯವಾಗಿ ಅನ್ನದಾನ ಮಾಡ್ತಾರೆ. ಇಲ್ಲಿ ಬಂದುಬಿಟ್ಟು ಸಾಮಾನ್ಯವಾಗಿ ನನಗೆ ಗೊತ್ತಿದ್ದಂಗೆ 14 to 16 hours ಅನ್ನದಾನ ಆಗುತ್ತೆ. ಈಗ ಸಾಮಾನ್ಯವಾಗಿ ಜನ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಪ್ರತಿಯೊಬ್ಬರು ಮಾತಾಡೋದೇನಂತ ಹೇಳಿದ್ರೆ ಅವರಿಗೆ ಮಿನಿಮಮ್ ಆಫ್ 70 to 80% of ಅವ್ರು ಏನು ಬೇಡ್ಕೊತಿದ್ದಾರೆ ಆ ಕಾರ್ಯಗಳು ಆಗ್ತಾ ಇದ್ದಾವೆ ಇಲ್ಲಿ. ಆಮೇಲೆ ಇಲ್ಲಿ ಯಾವುದೇ ಒಂದು ದೇವಸ್ಥಾನ ಬರಲಿ, ರಿಪೀಟರ್ಸ್ ಎಲ್ಲಿ ಜಾಸ್ತಿ ಆಗುತ್ತೋ ಆ ದೇವಸ್ಥಾನದ ಆ ಒಂದು ಪವರು ಅಥವಾ ದೇವರ ಶಕ್ತಿ ಏನಿದೆ ಅದು ತುಂಬ ಇರುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈ ಅನ್ನದಾನ ಅನ್ನೋದು ಮಹಾದಾನವಾಗಿ ಶ್ರೀ ಕ್ಷೇತ್ರದಲ್ಲಿ ನಡೀತಾ ಇರುವಂಥದ್ದು. ನನ್ನ ಭಕ್ತರಲ್ಲಿ ಒಂದು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ಶ್ರೀ ಕ್ಷೇತ್ರದಲ್ಲಿ ಬಹಳ ಪ್ರಾಮುಖ್ಯತೆ ಕೊಡುವಂಥ ಒಂದು ಸೇವೆ ಯಾವುದಪ್ಪ ಅಂದರೆ ದಾಸೋಹದ ಸೇವೆ. ವರ್ಷದ 365 ದಿನಗಳಲ್ಲಿ ದಿನದ 24 ಗಂಟೆಗಳ ಕಾಲ ಶ್ರೀ ಕ್ಷೇತ್ರದಲ್ಲಿ ದಾಸೋಹ ನಡೀತದೆ. ಈ ದಾಸೋಹಕ್ಕೆ ನಿಮ್ಮ ಇಚ್ಛಾನುಸಾರ ಯಥಾಶಕ್ತಿ ಅಕ್ಕಿ ಕೊಡಿ, ಬೇಳೆ ಕೊಡಿ, ತರಕಾರಿ ತಂದು ಕೊಡಿ, ತೆಂಗಿನಕಾಯಿ ಮತ್ತು ಬೆಲ್ಲ, ಸಾಂಬಾರು ಪದಾರ್ಥಗಳು ಏನು ಬೇಕಾದ್ರೂ ತಗೊಬಂದು ನೀವು ಹರಕೆ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಎಲ್ಲ ದುರ್ಗುಣಗಳಿಗೂ ನೀವೇನೇ ಒಂದು ಅನ್ಕೋದ್ರೂ ಖಂಡಿತ ತಾಯಿ ಆದಷ್ಟು ಶೀಘ್ರವಾಗಿ ಫಲ ಕೊಟ್ಟು ಕಾಪಾಡುವಂಥವಳಾಗ್ತಾಳೆ.
ಒಂದು ದೊಡ್ಡ MNC ಕಂಪ್ನೀಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಪ್ಲೇಸ್ ಆಗಬೇಕು ಅಂತ ಒಂದು ಎರಡು ವಾರದಿಂದ ಬಂದು ಕೇಳ್ಕೊಂಡು ಕಾಯಿ ಕಟ್ಟಿದ್ದೆ. ಆ ಕೇಳ್ಕೊಂಡು ಒಂದು ವಾರದಲ್ಲೇ ಆಲ್ಮೋಸ್ಟ್ ಎಲ್ಲ ಪ್ರೋಸೆಸ್ ಆಗಿ ಆಫರ್ ಲೆಟ್ರೂ ಬಂತು. ಸೊ ಈ TCS ಕಂಪ್ನಿಗೆ ಪ್ಲೇಸ್ ಆಗಿದ್ದೀನಿ. ಅದಕ್ಕೆ ಈಗ ಹರಕೆ ತೀರಿಸ್ಬಿಟ್ಟು ತಾಯಿಗೆ ನಮಸ್ಕಾರ ಹಾಕೋಕ್ಕೆ ಬಂದಿದ್ದೀನಿ.
ಸೊ ಈಗಿನೊಂದು ಆಧುನಿಕ ಯುಗದಲ್ಲಿ ದೇವ್ರು ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ.
ಅದೇ ನಮ್ಮ
ನೀವು ಸಾಫ್ಟ್ವೇರ್ ಇಂಜಿನಿಯರ್, ನಿಮ್ಗೆ ಏನು ಅನ್ಸುತ್ತೆ ಬ್ರೋ ದೇವ್ರ ಬಗ್ಗೆ?
ಈ ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿ, ರೈತರಾಗಲಿ, ಪ್ರಧಾನಮಂತ್ರಿ ಆಗಲಿ, ನಂಬಿಕೆ ಅನ್ನೋದು ಮನಸ್ಸಿಂದ ಬರಬೇಕು, ಯಾವ ಪೊಸಿಷನಿಂದ ಅಲ್ಲ. ಸೊ ನಾವು ಏನಾಗೋಕ್ಕೂ ಮುಂಚೆ, ಏನಾಗದೇ ಇರೋಕ್ಕೆ ಮುಂಚೆಯಿಂದನೂ ದೇವ್ರನ್ನೇ ನಂಬಿದ್ದು, ಇವತ್ತು ನಂಬಿದ್ದೀನಿ, ಕಾಪಾಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ನಂಬಿಕೆ ಭಕ್ತಿ ಎರಡಿದ್ರೆ ದೇವ್ರು ಎಲ್ರಿಗೂ ಒಲಿತಾರೆ, ಏನು ಅಂದ್ಕೊಂಡ್ರು ಮಾಡಿಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ನಿಮಗೆ ನೋಡಿದೆ, ಭಾಳ ಹೊತ್ತು ಅವಲಿದ್ದ ಧ್ಯಾನ ಮಾಡ್ತಾ ಇದ್ರಿ ಅಲ್ಲ ಇಲ್ಲಿ ಕುತ್ಕೊಂಡು.
ಹಾಂ, ಹೌದು.
ಇಲ್ಲಿ ಏನು ಅನ್ಸುತ್ತೆ? ಕ್ಷೇತ್ರ ತುಂಬ ಪವರ್ಫುಲ್ ಏನಾದ್ರು
ಒಂದು ಪಾಸಿಟಿವ್ ವೈಬ್ ಇದೆ, ಪ್ರಶಾಂತವಾಗಿದೆ. ತಾಯಿ ನೆಲೆಸಿರೋ ಒಂದು ಖುಷಿ, ಒಂದು ನೆಮ್ಮದಿ ಕಾಣುತ್ತೆ. ಭಕ್ತಿಯಿಂದ ಏನೇ ಬೇಡ್ಕೊಂಡ್ರು ಆಗುತ್ತೆ ಅನ್ನೋ ಒಂದು ಅನಿಸುತ್ತೆ ನಮಗೆ. ಬಂದು ಇಲ್ಲಿ ಬಂದರೆ ಗೊತ್ತಾಗುತ್ತೆ ಆ ಫೀಲು.
ನಾವೊಂದು 6 ತಿಂಗಳಿಂದ ಬರ್ತಿದ್ದೀವಿ. ನಮ್ಮದು ಗಾರ್ಮೆಂಟ್ಸ್ ಇದೆ ಓನು. ಫಸ್ಟು ಪಾರ್ಟ್ನರ್ ಆಗಿದ್ದಿದ್ದು ನಮ್ಮದು. ಇಲ್ಲಿಗೆ ಬಂದು ಹೋದ್ಮೇಲೆ ನಾವು ಸಪ್ರೇಟ್ ಮಾಡ್ಕೊಂಡ್ವಿ. ಆಮೇಲೆ ಒಂದು ಸಪ್ರೇಟ್ ಮಾಡ್ಕೊಂಡಿದ್ದು, ಅದಾದಮೇಲೆ ಇನ್ನೊಂದು ಗಾರ್ಮೆಂಟ್ಸ್ ಮಾಡ್ಕೊಂಡ್ವಿ. ಇವಾಗ ಇನ್ನೊಂದು ವೀಕಲ್ಲಿ ಇನ್ನೂ ಒಂದು ಗಾರ್ಮೆಂಟ್ಸ್ ಓಪನಿಂಗ್ ಇದೆ. ಇಲ್ಲಿಗೆ ಬಂದು ಹೋದ್ಮೇಲೆ ತುಂಬ ಚೆನ್ನಾಗಿ ನಡೀತಿದೆ, ತುಂಬ ಇಂಪ್ರೂವ್ ಆಗಿದ್ದೀವಿ. ವಾರಕ್ಕೆ ಒಂದ್ಸಲ, 15 ದಿನಕ್ಕೆ ಒಂದ್ಸಲ, ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು 2ರಿಂದ 3 ಸಲನಾದರೂ ಬಂದು ಹೋಗ್ತೀವಿ ಇಲ್ಲಿ. ತುಂಬ ಒಳ್ಳೇದಾಗಿದೆ ನಮ್ಗೆ ಇಲ್ಲಿ ಬಂದ ಮೇಲಿಂದ. ಬನ್ನಿ, ದೇವ್ರ ಮೇಲೆ ನಂಬಿಕೆ ಇಟ್ಟು ಬನ್ನಿ, ಅಮ್ಮನವ್ರ ಮೇಲೆ ತುಂಬ ಒಳ್ಳೇದಾಗುತ್ತೆ. ನಾನೇ ಸಾಕ್ಷಿ, ಇಲ್ಲಿಗೆ ಬಂದು ಹೋದ್ಮೇಲೆ ತುಂಬ ಒಳ್ಳೇದಾಗಿದೆ ನನಗೆ. ನಾನು ಇವತ್ತಿಗೂ ನನ್ನ ಫ್ಯಾಕ್ಟ್ರಿಲಿ ಅಮ್ಮನವ್ರನ್ನೇ ಇಟ್ಟು ನಾನು ಪೂಜೆ ಮಾಡ್ತಿರೋದು. ತುಂಬ ಒಳ್ಳೇದಾಗಿದೆ ನನಗೆ. 1, 2, ಇವಾಗ 3ನೇ ಫ್ಯಾಕ್ಟ್ರಿ ಓಪನಿಂಗ್ ಇದೆ. ತುಂಬ ಒಳ್ಳೇದಾಗ್ತಿದೆ ಇಲ್ಲಿಗೆ ಬಂದ ತವಿಂದ. ಎಲ್ಲದರಲ್ಲೂ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ.
ಇದು ಎರಡನೇ ಸತಿ ಬರ್ತಾಯಿರೋದು. ನಮ್ಮ ಕೆಲಸ ಆಗಿದೆ, ಅದಕ್ಕೆ ಎರಡನೇ ಸತಿ ಆಯಮ್ಮನ ದರ್ಶನ ಮಾಡಿ ಇನ್ನೊಂದು ಹರಕೆ ಕಾಯಿ ಕಟ್ಟಬೇಕು ಅಂತ ಬಂದಿದ್ದೀವಿ. ಮಗುಗೆ ಒಳ್ಳೆ ರಿಸಲ್ಟ್ ಬರಲಿ, ಫಸ್ಟ್ PU result ಬರಲಿ ಅಂತ ಕೇಳ್ಕೊಂಡಿದ್ವಿ. ನನ್ನ ಮಗಳಿಗೆ 92% ಬಂದಿದೆ. ಸೊ ಆಯಮ್ಮನ ಆಶೀರ್ವಾದದಿಂದ ಒಳ್ಳೆಯದಾಗಿದೆ. ಮತ್ತು ನಮಗೆ ನೆಕ್ಸ್ಟು ಇದೇ ಥರನೇ ನಮಗೂ ಇನ್ನೊಂದು ಕೆಲಸ ಆಗಬೇಕು ಅಂತ ಆಯಮ್ಮ ಹರಕೆ ಕಾಯಿ ಕಟ್ಟು ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದೀವಿ.
ಸರ್, ಒಳ್ಳೆ ವೈಬ್ರೇಷನ್ ಇದೆ, ನಮಗೆ ಒಳ್ಳೇದಾಗಿದೆ.
ಏನಾದರೂ ಫೀಸ್ ಏನಾದರೂ ಇದೆ ಮೇಡಮ್ ಇಲ್ಲಿ ಸೇವೆಗಳಿಗೆ?
ಹಾಂ ಸರ್, ಕಾಯಿ ಕಟ್ಟಕ್ಕಂತ 50 ರೂಪಾಯಿ ಇದೆ ಸರ್. ಮಿಕ್ಕಿದ್ದಕ್ಕೆ ಯಾವುದು ಚಾರ್ಜ್ ಇಲ್ಲ ಸರ್. ನಮ್ಮ ಭಕ್ತಿಪೂರ್ವಕವಾಗಿ ನಾವು ಎಷ್ಟಾದರೂ ಕೊಡ್ಬೋದು.
ಬೇರೆ ಕಡೆ ಹೋದಾಗ ಪೂಜೆಗೆ ಅಂತೇಳಿ ಬೇರೆ ಬೇರೆ ಇದಕ್ಕೆಲ್ಲ
ಹಾಂ, ಇಸ್ಕೊಂತಾರೆ ಸರ್. ಬೇರೆ ಕಡೆ ಹೋದಾಗ ದರ್ಶನಕ್ಕಂತಾನೆ 100 ರೂಪಾಯಿ ಇಸ್ಕೊಂತಾರೆ, ವಿಶೇಷ ದರ್ಶನಕ್ಕಂತ 200 ರೂಪಾಯಿ ಇಸ್ಕೊಂತಾರೆ. ಆದರೆ ಇಲ್ಲಿ ಆ ಥರ ಯಾವುದೂ ಇಲ್ಲ. ಎಲ್ಲರನ್ನೂ ಸಮಾನವಾಗಿ ಲೈನಲ್ಲೇ ಬಿಡ್ತಾರೆ. ದೇವಿ ದರ್ಶನವನ್ನ ಸಮಾಧಾನವಾಗಿ ಕೊಡಿಸ್ತಾರೆ ಸರ್. ನಮಗೆ ಇಲ್ಲಿ ಬಂದ್ಮೇಲೆ ಒಳ್ಳೆ ವೈಬ್ರೇಷನ್ ಆಗಿದೆ, ಮನಸ್ಸಿಗೂ ಕೂಡ ನೆಮ್ಮದಿ ಇದೆ ಸರ್.
ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನತೆಗೆ ತಾಯಿ ಮಹಿಮೆ ತುಂಬಾ ಒಳ್ಳೇದಿದೆ, ಒಳ್ಳೆ ವೈಬ್ರೇಷನ್ ಇದೆ, ಒಳ್ಳೆ ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ಭಕ್ತಾದಿಗಳು ಬಂದು ತಾಯಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ನಾನು ತಿಳ್ಕೊಂತೀನಿ.
ತಮ್ಮ
ನಂಬಬೇಕು ಸರ್, ಯಾಕಂದ್ರೆ ದೇವ್ರಿದ್ರೇನೆ ನಾವು, ದೇವ್ರಿಲ್ಲ ಅಂದ್ರೆ ಏನೂ ಇಲ್ಲ ಜಗತ್ತಲ್ಲಿ, ಏನೂ ಇಲ್ಲ ಸರ್. ದೇವರನ್ನ ನಂಬಬೇಕು. ನಾವ್ ಯಾವ ರೀತಿ ಒಳ್ಳೆ ಮನಸ್ಸಿಂದ ದೇವರನ್ನ ನಂಬ್ತೀವಲ್ಲ, ಅಷ್ಟೇ ಒಳ್ಳೆ ಒಂದು ಆಶೀರ್ವಾದದಿಂದ ನಮ್ಮನ್ನ ದೇವ್ರು ಯಾವಾಗ್ಲೂ ಕಾಯ್ತಾನೆ ಅಂತ ನನ್ನ ಅನಿಸಿಕೆ ಸರ್.
ನಮಗೆ ತುಂಬ ಕಷ್ಟ ಇತ್ತು. ನಾವು ಬರ್ತಾ ಇದ್ದೀವಿ, 3 ವಾರದಿಂದ ಬರ್ತಾ ಇದ್ದೀವಿ. ಫಸ್ಟ್ ವಾರದಲ್ಲೇ ನಮ್ಗೆ ಗೊತ್ತಾಯಿತು. ನಮ್ಮ ಫ್ರೆಂಡೆಲ್ಲ ಚಾಲೆಂಜ್ ಕಟ್ಟಿದ್ರು, 7 ವಾರ ಹೋಗ್ತೀರಾ ನೀವು ಅಂತ. ಇಲ್ಲ, ಹೋಗೇ ಹೋಗ್ತೀನಿ ಅಂತ ಬರ್ತಾ ಇದ್ದೀನಿ. ನನ್ನ ಮಗ ಬರ್ದೇ ಇದ್ದಾನೆ, ಅವನು ಬರ್ತಿದ್ದಾನೆ.
ಎಲ್ಲಿಂದ ಬಂದ್ರಿ?
ನಾವು ಬನಶಂಕರಿಯಿಂದ.
ಇಲ್ಲಿ ಶಕ್ತಿ ಇದೆ ಅನ್ಸುತ್ತೆ ಮೇಡಮ್ ಇಲ್ಲಿ.
ಹಾಂ, ಇದೆ ಸರ್. ಶಕ್ತಿ ಇಲ್ಲಾಂದರೆ ಇಷ್ಟು ಜನ ಬರ್ತಾರಾ ಸರ್? ತುಂಬ ನಮ್ಗೆ ಇಷ್ಟ ಆಯಿತು, ನಾವು ಬರ್ತಿದ್ದೀವಿ.
ಇದೆ ನಿಮ್ಗೆ.
ಅಂದರೆ ನಮ್ಮ ಮನೇಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಕಟ್ಟಿದ್ದೀವಿ. 3 ವಾರದಿಂದ ಸ್ವಲ್ಪ ಪರವಾಗಿಲ್ಲ ನಮಗೆ.